Hi friends, welcome back to my channel. Friends, ಇದು ಬುಧವಾರದ ಸ್ಮಾಲ್ ಒಂದು ವಿಡಿಯೋ ಇದೆ. ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಇವತ್ತು ಬುಧವಾರ, ಇವತ್ತೊಂದು ಊರಿಗೆ ಜಾತ್ರೆಗೆ ಹೋಗಿದ್ವಿ, ಅದನ್ನೇ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಹೋಗ್ತೀನಿ ಅಂತ ಗೊತ್ತಿರಲಿಲ್ಲ. ನಮ್ಮ ಮನೆ ಓನರ ಆಂಟಿ ಬಂದು ಬಿಡಲೇ ಇಲ್ಲ. ತುಂಬ ಸರಿ ಕರೆಯೋಕ್ಕೆ ಬಂದರು, ನಾನು ಹೋಗಿ ಬರಲ್ಲ ಅಂದೆ. ಆದರೂ ತುಂಬ ಕರೆದ್ರು. ಮತ್ತು ಸರಿ ಅಂತ ನಾನು ಕೂಡ ರೆಡಿಯಾಗಿ ಹೋಗ್ತಾ ಇದ್ದೀನಿ. ಬೆಳಗ್ಗೆ ನಾನು ರೊಟ್ಟಿ ಮಾಡಿದ್ದೆ ಫ್ರೆಂಡ್ಸ್. ನಿನ್ನೆ ಪಲ್ಯ ಮಾಡಿದ್ನಲ್ವ, ಅವರೆಕಾಳು ಪಲ್ಯ ಇತ್ತು, ರೊಟ್ಟಿ ಮಾಡಿದೆ. ಹಾಗೆ ಬಾಕ್ಸಿಗೆ ಲೆಮನ್ ರೈಸ್ ಮಾಡಿದ್ದೆ. ಇವಾಗ ತಿಂಡಿ ಅಷ್ಟೇ ಆಗಿದೆ, ಇನ್ನು ಕೆಲಸಗಳೆಲ್ಲ ಇತ್ತು. ಪಾತ್ರೆ ತೊಳೆದು ಎಲ್ಲ ಗ್ಯಾಸ್ ಕಟ್ಟೆ ಹತ್ತಿರ ಎಲ್ಲ ಕ್ಲೀನ್ ಮಾಡಿ ಆಗಿದೆ. ಇನ್ನೂ ಇದ್ದೇ ಇರುತ್ತಲ್ಲ ಮಾಮೂಲಿ ಕೆಲಸ. ಮತ್ತು ಅಮ್ಮ ಕರೆಯೋಕ್ಕೆ ಬಂದ್ರಲ್ಲ, ಹಾಗಾಗಿ ರೆಡಿಯಾಗಿ ಹೋಗೋಣ ಅಂತ ಎಲ್ಲ ಎತ್ತಿಟ್ಟೆ. ಬೆಳಗ್ಗೆ ಕೆಲಸ ಇಷ್ಟೇ ಆಯಿತು, ಪಾತ್ರೆ ತೊಳೆದು ಆಗಿತ್ತು. ಆಮೇಲೆ ಮತ್ತು ಅವ್ರು ಕರೆಯೋಕ್ಕೆ ಬಂದ್ರಲ್ಲ, ಹಾಗಾಗಿ ಬೇಗ ಬೇಗ ರೆಡಿಯಾಗಿ ಹೋದ್ವಿ. ನಾವು ಹೋದಾಗ 11 ಗಂಟೆ ಹಿಂಗಾಗಿತ್ತು ಫ್ರೆಂಡ್ಸ್. ಹಾವನೂರು ದ್ಯಾಮವ್ವನ ಜಾತ್ರೆ ಇದು. ಹೋಗಿ ಮತ್ತು ದೇವಸ್ಥಾನ ಹತ್ರ ಹೋಗಿದ್ವಿ. ಹೋಗಿ ಹಣ್ಣು ಕಾಯಿ ಎಲ್ಲ ಮಾಡಿಸ್ಕೊಬಂದು ಮತ್ತು ಅವರು ಕುರಿ ಮಾಡ್ತಾರಲ್ಲಿ. ನಿನ್ನೆನೇ ಅಂದರೆ ಮಂಗಳವಾರ ಹೋಗಿಬಿಟ್ಟು ಅಲ್ಲಿ ದೇವರಿಗೆಲ್ಲ ಉಡಿ ತುಂಬಿ ಪೂಜೆ ಎಲ್ಲ ಮಾಡ್ತಾರೆ. ತುಂಬ ಗ್ರ್ಯಾಂಡಾಗಿ ಆಗುತ್ತಂತೆ ಸಂಜೆ ಉಡಿ ತುಂಬೋದೆಲ್ಲ. ಆಮೇಲೆ ನೈಟು ಕುರಿ ಏನೋ ಹಾಕ್ತಾರೆ. ಕುರಿ ಹಾಕಿ ಆಮೇಲೆ ಬುಧವಾರ ದಿನ ಕುರಿ ಊಟ ಎಲ್ಲ ಇರುತ್ತೆ. ತುಂಬ ಜನ ಬೇರೆ ಬೇರೆ ಹಳ್ಳಿಗಳಿಂದ ಬಂದು ಇಲ್ಲಿ ಇದೇ ಊರಲ್ಲಿ ಬಂದು ಮಾಡ್ತಾರೆ ಈ ಒಂದು ಜಾತ್ರೆನ. ನಾನು ಜಾಸ್ತಿ ಏನು ವಿಡಿಯೋ ಎಲ್ಲ ಮಾಡಿಕೊಳ್ಳಿಲ್ಲ. ಹಾಗೆ ದೇವಸ್ಥಾನ ಹತ್ರ ಹೋದಾಗ ಮಾಡಿದೆ. ತುಂಬ ಜನ ಅಂದರೆ ತುಂಬ ಜನ ರಶ್ ಇತ್ತು, ಬಿಸಿಲು ಕೂಡ. ನಾವು ಹೋದಾಗ ಮಧ್ಯಾಹ್ನ ಆಗಿತ್ತು. ದೇವ್ರಿಗೆ ಹೋಗಿ ಬಂದು ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ಮತ್ತೆ ವಾಪಸ್ ಒಂದು 5:30 ಹಿಂಗಾಗಿತ್ತು, 6 ಗಂಟೆ ಬಿಟ್ಟಾಗ. ನೋಡ್ಬೋದು ಫ್ರೆಂಡ್ಸು, ಎತ್ತಿನ ಗಾಡಿ ಎಲ್ಲ ಕಟ್ಕೊಂಡು ಹೋಗಿದ್ರು. ಜಾತ್ರೆಗೆ ಹೋದವರೆಲ್ಲ ಮತ್ತೆ ಇವಾಗ ವಾಪಸ್ಸು ಊರುಗಳಿಗೆ ಹೋಗ್ತಾ ಇದ್ದಾರೆ. ಹಾಗೆ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ನಾವು ಮನೆಗೆ ಬಂದಾಗ 7:30 8 ಗಂಟೆ ಏನೋ ಆಗಿತ್ತು ಫ್ರೆಂಡ್ಸ್. ನಾವೆಲ್ಲ ಬಾಡಿಗೆ ಮನೇಲಿರೋರು ಎಲ್ಲರೂ ಹೋಗಿದ್ವಿ, ಹೋಗಿ ಬರ್ತಾ ಇದ್ದೀವಿ.
ಫ್ರೆಂಡ್ಸ್, ಇದು ಬುಧವಾರದ ನನ್ನ ರೋಟೀನು. ಇವತ್ತು ಬುಧವಾರ ಇಷ್ಟೇ, ಜಾತ್ರೆಗೆ ಹೋಗಿ ಬಂದ್ವಿ. ಓಕೆ ಫ್ರೆಂಡ್ಸು, ಮತ್ತೆ ನೆಕ್ಸ್ಟ್ ನನ್ನ vlog ಜೊತೆಗೆ ಸಿಗ್ತೀನಿ. ಎಲ್ಲರೂ ನನ್ನ ವಿಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. Thank you, thank you for watching.